ಒಂದು ಪ್ರಾಂತ್ಯಕ್ಕೆ ಮತ್ತು ಬೇರೆ ಒಂದು ಸೊಗಡಿಗೆ ಕರ್ಕೊಂಡು ಹೋಗುವಂಥ ಒಂದು ಸಿನಿಮಾ. ಅದಕ್ಕೆ ಈ ಟೀಮೇ ಸಾಕ್ಷಿ. ಈ ಸಿನಿಮಾದ ನಿರ್ದೇಶಕರು ದೇವದಾಸ್ ಕಪಿಕಾಳ್ ಅವರ ದಿಗ್ದರ್ಶನದಲ್ಲಿ ಆಗ್ತಾ ಇರುವಂಥದ್ದು. ಆಮೇಲೆ ಈ ಹುಡುಗನ ಬಗ್ಗೆ ನಾನು ಹೇಳಲೇಬೇಕು. ಆ್ಯಕ್ಚುಲಿ ಎಷ್ಟು ಸಟಲ್ಡಾಗಿ ಮೊದಲನೇ ಸಿನಿಮಾದಲ್ಲೇ ಅಷ್ಟು ಮೆಚೂರ್ಡಾಗಿ ಆ ಪಾತ್ರವನ್ನು ಅರ್ಥ ಮಾಡಿಕೊಂಡು, ಯಾಕಂದರೆ ನೀವು ಇಲ್ಲಿಯವರು, ನಿಮ್ಮ ಬೆಂಗಳೂರು ನೋಡಿ, ಅವರು ಬೆಂಗಳೂರಿನವರು, ಮಂಗಳೂರಿನ ಕನ್ನಡವನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾತಾಡಿದ್ದಾರೆ. ಈ ಇಡೀ ತಂಡ ನಮ್ಮನ್ನು ಆ ಪ್ರಾಂತ್ಯಕ್ಕೆ ಕರ್ಕೊಂಡು ಹೋಗೋದ್ರಲ್ಲಿ ಯಶಸ್ವಿಯಾಗಿದೆ. ಒಂದು ಫೀಲ್ ಗುಡ್ ಫಿಲಮ್, ಎಲ್ಲರ ಪಾತ್ರದ ವಿಚಾರ ಭಾಗನೂ ಕೂಡ. ಆ್ಯಂಡ್ ಈ ಸಿನಿಮಾದ ನಿರ್ಮಾಪಕರಿಗೆ ನಾನು ಖಂಡಿತವಾಗ್ಲೂ ಅವರನ್ನು ನಾನು ಮೆಚ್ಕೊಳ್ಳೇಬೇಕು. ಯಾಕಂತಂದರೆ ತಮ್ಮ ಮಗನ್ನ ಈ ಥರದ ಒಂದು ಪ್ರಯತ್ನ ಇದೆ. ಯಾಕಂತಂತಂದರೆ ಒಂದು ಪ್ರಾಂತ್ಯವನ್ನು ಆಯ್ಕೆ ಮಾಡ್ಕೊಳ್ಳೋದಿದೆಯಲ್ಲ, ಅಲ್ಲಿ ಭಾಷೆ ಆಗುತ್ತೆ, ಮತ್ತು ಅಲ್ಲಿಯ ಸ್ಲ್ಯಾಂಗ್ ಬರ್ತದೆ. ಸೊ ಇದನ್ನೆಲ್ಲ ಭಾಳ ಅಚ್ಚುಕಟ್ಟಾಗಿ ಮಾಡಿರುವಂಥ ಸಿನಿಮಾ. ಆ್ಯಂಡ್ ಭಾಳಷ್ಟು ವಿಚಾರಗಳು ನಮ್ಗೆ ಗೊತ್ತಿರಲಿಲ್ಲ. ಎಸ್ಪೆಷಲಿ ಈ ದುಬೈಗೆ ಹೋಗುವಂಥ ಒಂದು ಮ್ಯಾಟ್ರ್ ಆಗಲಿ, ಏನೇನಾಗುತ್ತೆ ಅಂತ ಅನ್ನುವಂಥದ್ದು ಯಾರು ಇಷ್ಟು ಕಷ್ಟ ನಮಗೆ ಭಾಳ ಸುಲಭ ಅಂತ ಅನ್ಕೊಳ್ತೀವಿ ನಾವು, ಬಟ್ ಅದಲ್ಲ. ಅದು ಅಲ್ಲಿ ಏನೇನು ಫ್ರಾಡ್ಗಳಾಗುತ್ತೆ ಅಂತ ಅನ್ನುವಂಥದ್ರ ವಿಚಾರವಾಗಿ ತುಂಬ ಚೆನ್ನಾಗಿರುವಂಥ ಒಂದು ಟ್ರಾವೆಲ್ ಮೆಸೇಜ್ ಹೇಳುತ್ತೆ, ಫನ್ ಇದೆ. ಈಗ ಹೊಸದು ಅನಿಸಿದ್ದೆ ನನಗೆ ಅದು, because ಪರ್ಸ್ನಲಿನೂ ಕೂಡ ನನಗೆ ಆ ಮಂಗಳೂರಿನ ಕನ್ನಡ ನನಗೆ ಭಾಳ ಇಷ್ಟ. ಸೊ ನಾನು ಬೇಗ ಕನೆಕ್ಟ್ ಆಗಿಬಿಡ್ತೀನಿ. ಸೊ ಇವ್ರು ಟ್ರೈಲರಲ್ಲೇ ಅದನ್ನು ಮಾಡಿದ್ರು ಅದನ್ನು.
ಅಧ್ಯಕ್ಷರು ಎಲ್ಲನೂ ಹೇಳಿದ್ದಾರೆ, ಆದರೂ ನಮ್ಮ ಕಡೆಯಿಂದನೇ ಹೇಳ್ಬೇಕು. ಪುರುಷೋತ್ತಮನ ಪ್ರಸಂಗ ಇಲ್ಲಿ
ಅಲ್ಲ, ಇವರು ಕರೀಲಿ,
ಬೇಡ ಬೇಡ, ಯಾರ ಸರ್?
ಬನ್ನಿ ಬನ್ನಿ, ಹೌದು ಬನ್ನಿ ಬನ್ನಿ ಬನ್ನಿ
ಪುರುಷೋತ್ತಮ ಮಾತಾಡ್ಲಾ?
ಬನ್ನಿ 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 ಮೇಡಮ್ ಬನ್ನಿ.
ಬನ್ನಿ. Purushothamana Prasanga ಒಂದು ಓಕೆನಾ? Purushothamana Prasanga ಸರ್ ಮುಗೀತಲ್ಲ ನಡ್ರಿ ನೀವು. Purushothamana Prasanga ನಿಜಕ್ಕೂ ಒಂದು ಒಳ್ಳೆ ಚಿತ್ರ, ಒಂದು ಫ್ಯಾಮಿಲಿ ಎಲ್ಲ ಕೂತ್ ನೋಡೋಂಥ ಚಿತ್ರ. ರಾಷ್ಟ್ರಕೂಟ ಪಿಕ್ಚರ್ಸ್ ನಮ್ಮ ರವಿ ಸರು ಒಂದೊಳ್ಳೆ ಸಿನಿಮಾನ ಮಾಡಿದ್ದಾರೆ. ಫಸ್ಟ್ ಟೈಮು ಹೀರೋ ಆಗಿ ಮಾಡಿದ್ದಾರೆ, ಅವರ ಮಗನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಬಟ್ ಫಸ್ಟ್ ಟೈಮ್ ಅಂತ ಎಲ್ಲೂ ಒಂದ್ಸಲ ನಿಜವಾಗ್ಲೂ, ಯಾಕೆಂದರೆ ಒಂದು ಅನುಭವ ಇರೋ ಕಲಾವಿದರ ಥರ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಹೀರೋಯಿನ್ ಅವರು ಅಷ್ಟೇ, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಕಾಮಿಡಿ, ಒಂಥರ ಕ್ಲಾಸ್ ಕಾಮಿಡಿ ಇದೆ ಇದರಲ್ಲಿ. ಎಲ್ಲ ಕಲಾವಿದರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ಇದರಲ್ಲಿ ಒಂದು ಕಾಮಿಡಿ ಜೊತೆ ಒಂದು ಒಳ್ಳೆ ಸಂದೇಶನ ಕೊಟ್ಟಿದ್ದಾರೆ. ಯಾಕೆಂದರೆ ಯೂತ್ಸ್ಗಳಿಗೆ ಯೂಶಲಿ, ಯಾಕೆಂದರೆ ನಾವಿಲ್ಲೇನು ಮಾಡೋಕ್ಕಾಗಲ್ಲ, ಆಚೆ ಕಡೆ ಹೋಗಿ ದುಡಿಬೇಕು ಅಂತ ಏನೇನೋ ಕನಸು ಕಟ್ಕೊಂಡಿರ್ತಾರೆ. ಬಟ್ ಅದರಲ್ಲಿ ಎಷ್ಟು ಮೋಸಗಳಿದೆ ಅನ್ನೋದು ತುಂಬ ನೀಟಾಗಿ ತೋರಿಸಿದ್ದಾರೆ. ಒಂದು ಫ್ಯಾಮಿಲಿ ಎಮೋಷನ್ ತುಂಬ ಚೆನ್ನಾಗಿದೆ. ಇದೇ ಶುಕ್ರವಾರ ಬಿಡುಗಡೆ ಆಗ್ತಿದೆ. ಎಲ್ಲರೂ ನೋಡಿ.
1ನೇ ತಾರೀಕು, 1ನೇ ತಾರೀಕು.
1ನೇ ತಾರೀಕು ಈ ಚಿತ್ರ ಬಿಡುಗಡೆ ಆಗ್ತಿದೆ. ಎಲ್ಲರೂ ನೋಡ್ರಿ, ಕನ್ನಡ ಚಿತ್ರಗಳಿಗೆ ಹರಸಿ ಆಶೀರ್ವದಿಸಿ. ನಮಸ್ತೆ. Thank you. All the best, all the best.
All the best, all the best. God bless, God bless. ಹೌದಾ? ಏನಿಲ್ಲ, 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 ಏನಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ರಿ. All the best, all the best. ಒಳ್ಳೇದಾಗಲಿ, ಒಳ್ಳೇದಾಗಲಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಭಯ್ ಚಂದ್ರು ಮಾತಾಡ್ತಾ ಇದ್ದೀನಿ. ನಿಜವಾಗ್ಲೂ ಪುರುಷೋತ್ತಮ ಪ್ರಸಂಗ ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಸ್ನೇಹಿತರಾದ ಅಜಯ್ ಪೃಥ್ವಿ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಪರ್ಫಾರ್ಮೆನ್ಸು. ಹೊಸಬ್ರು ಅಂತ ಗೊತ್ತಾಗಲ್ಲ, ಅಂದರೆ ಲೈಕ್ is debut movie ಅಂತ ಅನ್ಸೋದೇ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಡೈರೆಕ್ಟರ್ಸ್ ಅವರು ಕೂಡ ಲೈಕ್ ಫ್ರಮ್ ಫಸ್ಟಿಂದ ಲಾಸ್ಟ್ವರೆಗೂ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ ಸ್ಕ್ರೀನ್ ಮೇಲೆ. ಲೈಕ್ ಒಬ್ಬ ವ್ಯಕ್ತಿ ಆ ಒಂದು ಹೊರದೇಶಕ್ಕೆ ಹೋಗಿ ಏನೋ ಒಂದು ಸಂಪಾದನೆ ಮಾಡಬೇಕು ಅಂತಂದರೆ ಏನೇನೆಲ್ಲ ಒಂದು ತ್ಯಾಗ ಮಾಡಬೇಕು, ಅಥವಾ ಅವ್ನು ಏನೇನೆಲ್ಲ ಲೈಕ್ ಅವನ ಜೀವನದಲ್ಲಿ ಎಷ್ಟೆಲ್ಲ ಅವನು ಲೈಕ್ ಸರ್ಕಸ್ ನೋಡ್ತಾನೆ, ಇದೆಲ್ಲ ತುಂಬ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ನಮ್ಮ ಡೈರೆಕ್ಟರ್ ಸರ್ ಪ್ರೆಸೆಂಟ್ ಮಾಡಿದ್ದಾರೆ. ಆ್ಯಂಡ್ ಆಲ್ the best ಟೀಮ್ಗೆ ಒಳ್ಳೇದಾಗಲಿ. ಹೀರೋಯಿನ್ ಮೇಡಮ್ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. So overall all the best ಟೀಮ್ಗೆ ಆ್ಯಂಡ್ ಒಳ್ಳೇದಾಗಲಿ. ದಯವಿಟ್ಟು ಕನ್ನಡ ಪ್ರೇಕ್ಷಕರು ಸಿನಿಮಾಗೆ ಬಂದು, ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. Thank you.
Thank you.
All the best.
First of all, congratulation. Good morning. Centre ಹೋದ್ರೆ ಕಾಣಿಸ್ತಾರೆ. ಎಲ್ರಿಗೂ ನಮಸ್ಕಾರ. Purushothamana Prasanga. ಬೇಸಿಕಲಿ ನಾನು ಮಂಗಳೂರಿನವರು, ನಿರ್ದೇಶಕರು ಮಂಗಳೂರಿನವರು, ಮತ್ತು ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟು I think ಮಂಗಳೂರಿನವರು ಈ ಸಿನಿಮಾದಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ಅದ್ರ ಜೊತೆಲಿ ಮಂಗಳೂರು ಭಾಷೆ ಬೇರೆ ಇದೆ. ಈ ಭಾಷೆಯ ಚಂದ ಏನು ಅಂತ ಹೇಳಿದ್ರೆ, ಒಂದು ಸಿನಿಮಾನ ಹಾಸ್ಯ ರೂಪದಲ್ಲಿ ಹೇಳಿ ಹೇಳಿ ಕೊನೆಗೆ ಖಂಡಿತವಾಗ್ಲೂ ಅದು ಮನಸ್ಸಿಗೆ ನಾಟೋ ಥರ ಆಗೋಯ್ತು ನನಗೆ. ಅಷ್ಟು ಒಳ್ಳೆ ಕಥೆ ಇದೆ. ಡೈರೆಕ್ಟ್ರು ತುಂಬ ಅದ್ಭುತವಾಗಿ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. Music part is very good. Editor ನಮ್ಮ ಫ್ರೆಂಡೇ ಇದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಖುಷಿಯಾಗಿರೋದು ಪೃಥ್ವಿ, ಅಜಯ್ ಪೃಥ್ವಿ. ಇವ್ರ ಪರ್ಫಾರ್ಮೆನ್ಸ್ ನೋಡಿ ನನಗೆ ಹ್ಯಾಟ್ಸ್ ಆಫ್ ಅಂತ ಅನಿಸ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ, ಫಸ್ಟ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇರಲಿಲ್ಲ. ನಮ್ಮ ಒಳಗಡೆ ನಮ್ಮ ವಟಾರದ ಒಬ್ಬ ಹುಡುಗನೇ ಈ ಪಾತ್ರವಾಗಿದ್ದಾನೆ ಅಂತ ಅನಿಸುತ್ತೆ. ಆ್ಯಂಡ್ ಮೋರ್ ಓವರ್ ಎಲ್ಲ ಯಂಗ್ಸ್ಟರ್ಸಿಗೆ ಒಂದಿರುತ್ತೆ, ದುಬಾಯಲ್ಲಿ ಏನೋ ಹೋಗಿ ಮಾಡ್ತೀನಿ ಅಂತ. ಆ ಒಂದು ಮೆಸೇಜ್ ನನಗೆ ಭಾಳ ಇಷ್ಟ ಆಯಿತು. ನಾವು ದುಬೈಗೆ ಹೋಗಿ ಬರೋಣ, ಬಟ್ ನಮ್ಮ ಉದ್ಯೋಗ ಏನಿದ್ರು ನಾವು ಇಲ್ಲೇ ನಮ್ಮ ನೆಲದಲ್ಲೇ ಮಾಡೋಣ ಅಂತ ಅನ್ನೋ message is very good. And ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಇದನ್ನು ಚಿತ್ರಮಂದಿರದಲ್ಲಿ ನೋಡಿ.
1ನೇ ತಾರೀಕಿಗೆ ಇದು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಸಿನಿಮಾದಲ್ಲಿ ನೋಡಿ. ನೀವು ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. And I wish you all the best, all the best, all the best. Thank you.
ಎತ್ಕೊಳ್ಳ, ಎತ್ಕೊಳ್ಳ, ಎತ್ಕೊಳ್ಳ.
ನಿಮ್ಮ ಹೇಳಿ, ಹೇಗಿತ್ತು ಮೂವಿ? ಹೇಗಿತ್ತು?
ಚೆನ್ನಾಗಿತ್ತು.
ಏನ್ ಚೆನ್ನಾಗಿತ್ತು?
ಎಲ್ಲಾನು ಚೆನ್ನಾಗಿತ್ತು.
ನಾನು ಯಾರು?
ಓಕೆ, ಅಣ್ಣದು?
ಅಣ್ಣದು ಚೆನ್ನಾಗಿತ್ತು.
ನನ್ನ ಹೆಸರೇನು?
ಅಣ್ಣ ಹೆಸರು?
ಅಜಯ್ ಅಣ್ಣ.
ನನ್ನ ರಿಯಲ್ ಹೆಸರು ಗೊತ್ತಾ?
ಓಕೆ, ತುಂಬ ಚೆನ್ನಾಗಿತ್ತು ಮೂವಿ. ಆ್ಯಕ್ಚುಲಿ ನನ್ನ ಮಗಳು ತುಂಬ ಎಮೋಷ್ನಲ್ ಆಗ್ಬಿಟ್ಲು ಲಾಸ್ಟಲ್ಲಿ. ಅಮ್ಮ ಎಷ್ಟು ಚೆನ್ನಾಗಿದೆ ಅಂತ ಫುಲ್ ಎದ್ದು ನಿಂತ್ಕೊಂಡು ಚಪ್ಪಾಳೆ ಎಲ್ಲ ಹೊಡೆದ್ಲು. ಆ್ಯಕ್ಚುಲಿ ಕೊನೆಯಲ್ಲಿ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ. ಅಜಯ್ ಆಗಲಿ ರಿಷಿಕಾ ಆಗಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಕ್ಚುಲಿ ಎಲ್ಲರೂ ನೋಡಬೇಕಾದಂಥ ಸಿನಿಮಾ, ಒಂದು ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ. ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ತುಂಬ ಡೈರೆಕ್ಷನ್ ತುಂಬ ಚೆನ್ನಾಗಿದೆ, ಒಳ್ಳೆ ಸ್ಕ್ರೀನ್ ಪ್ಲೇ ಇದೆ, ಸಿನಿಮಾಟೋಗ್ರಫಿ ಚೆನ್ನಾಗಿದೆ. Overall movie it's was like ಒಂದು ಒಳ್ಳೆ ಮೆಸೇಜ್. ಇದು ಯೂತ್ಸ್ಗೆ ಬೇಕಾಗಿರೋ ಖಂಡಿತ ಒಳ್ಳೆ ಮೆಸೇಜ್. ಸಾಂಗ್ಸ್ ಅಂತೂ ತುಂಬ ಚೆನ್ನಾಗಿದೆ, ಒಳ್ಳೆ ಇನ್ಸ್ಪೈರಿಂಗ್ ಆಗಿದೆ, ತುಂಬ ತುಂಬ ಚೆನ್ನಾಗಿದೆ. ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. All the best to everyone.
All the best.
Thank you.
Thank you.
Thank you. Good luck. Good luck.
Sir, congrats ನಿಮಗೆ. Purushothamana Prasanga, ಪುರುಷೋತ್ತಮ ಅನ್ನೋಂಥ ಒಂದು Purushothamana Prasanga ಒಂದು ಒಳ್ಳೆ ಫೀಲ್ ಗುಡ್ ಸಿನಿಮಾ ಅಂತ ಅನ್ಬೋದು. And hero sir performance super ಆಗಿದೆ ಆ್ಯಂಡ್ ಮೇಡಮ್ ಪರ್ಫಾರ್ಮೆನ್ಸ್ ಸಖತ್ತಾಗಿದೆ. ಪುರುಷೋತ್ತಮ ಅನ್ನೋಂಥ ಒಂದು ಒಳ್ಳೆ ಮನಸ್ಸು ಇರೋಂಥ ಒಬ್ಬ ಹುಡುಗನ ಕತೆ ಅಂತ ಅನ್ಬೋದು. ಒಂದು ಬಯೋಗ್ರಫಿ ಥರ ಇದೆ ಸಿನಿಮಾ. ಆ್ಯಂಡ್ ನಿರ್ದೇಶನ ತುಂಬ ಅಚ್ಚುಕಟ್ಟಾಗಿದೆ. ಎಸ್ಪೆಷಲಿ ಸಿನಿಮಾದ ಇಂಟ್ರೋಲ್ ಬ್ಲಾಕ್ ಮತ್ತು ಕ್ಲೈಮ್ಯಾಕ್ಸ್ ಪೋರ್ಷನ್ ಮಾತ್ರ ನನಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ವೆರಿ ಎಮೋಷ್ನಲ್ ಎಲಿಮೆಂಟ್ಸ್ ಇರೋ ಅಂಥದ್ದು. ಆ್ಯಂಡ್ ಫುಲ್ ಸಿನಿಮಾ ತುಂಬ ಕಾಮಿಡಿ ಇನ್ಸ್ಟ್ರೂಮೆಂಟ್, ಅಂದರೆ ಲೈಕ್ ಕಾಮಿಡಿ ಸೀನ್ಸ್ಗಳು ಸಖತ್ತಾಗಿ ವರ್ಕ್ ಆಗಿದೆ ಸಿನಿಮಾದಲ್ಲಿ. ಸಿನಿಮಾದ ರೀ ರೆಕಾರ್ಡಿಂಗ್ ಇರ್ಬೋದು ಆ್ಯಂಡ್ ಎಲ್ಲ ಕಲಾವಿದರ ಅಭಿನಯ ಇರ್ಬೋದು, ತುಂಬ ಅಚ್ಚುಕಟ್ಟಾಗಿದೆ. ಆ್ಯಂಡ್ ಎಲ್ಲ ತಂತ್ರಜ್ಞರ ಕೆಲಸವೂ ಕೂಡ ತುಂಬ ಅದ್ಭುತವಾಗಿದೆ. ಸಿನಿಮಾಗೆ ಒಳ್ಳೇದಾಗಲಿ. ಆ್ಯಂಡ್ ಈ ಥರದ ಒಂದು ಉತ್ತಮ ಸಿನಿಮಾವನ್ನು ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಆ್ಯಂಡ್ ಖಂಡಿತ ನೀವು ಎಂಜಾಯ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. Thank you. ಇಲ್ಲ, ತುಂಬ ಚೆನ್ನಾಗಿದೆ. ಯಾಕಂತಂದರೆ ಈ ಥರದ ಒಂದು ಎಮೋಷ್ನಲ್ ಸಬ್ಜೆಕ್ಟ್ನ ಹ್ಯಾಂಡ್ಲ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಡೈರೆಕ್ಟರ್ ಸಖತ್ತಾಗಿ ಹ್ಯಾಂಡ್ಲ್ ಮಾಡಿದ್ದಾರೆ ಸಿನಿಮಾನ. ಎಸ್ಪೆಷಲಿ ಆ ಕೊನೆ ಸೀನ್ ಅಂತೂ ನನಗೆ ಪರ್ಸ್ನಲಿ ಕಣ್ಣಲ್ಲಿ ನೀರು ಬಂತು, ಅಷ್ಟು ಎಮೋಷ್ನಲ್ ಆಗಿ ಕಟ್ಕೊಟ್ಟಿದ್ದಾರೆ. ಆ್ಯಂಡ್ ಈ ಥರದ ಒಂದು ಕತೆನ ಥಿಯೇಟ್ರಲ್ಲಿ ಹೇಳೋದು ಭಾಳ ಕಷ್ಟ. ಅಂದರೆ ಅದು ಪ್ರತಿ ಸೀನ್ನೂ ಕೂಡ ಒಂದು ಅದ್ಭುತವಾಗಿ ಹೇಳ್ಬೇಕಾಗತ್ತೆ, ಪ್ರತಿ ಸೀನ್ನು ಕೂಡ ನೀಟಾಗಿ ಪ್ರೆಸೆಂಟ್ ಮಾಡಬೇಕಾಗತ್ತೆ. ಚೊಕ್ಕವಾಗಿ ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ. ಆ್ಯಂಡ್ ನಿರ್ದೇಶಕರಿಗೆ ಕಂಗ್ರಾಟ್ಸ್.
All the
ಮೊದಲನೇದಾಗಿ ಎಲ್ಲರಿಗೂ ಹೇಳಬೇಕಾದ್ರೆ ಹಬೀಬಿ ಕಮ್ ಟು ಪುರುಷೋತ್ತಮ ಪ್ರಸಂಗ ಅಂತ, because ತುಂಬಾ ಅದ್ಭುತವಾಗಿದೆ ಮೂವಿ. ಒಳ್ಳೆ ಕಾಮಿಡಿ ಜಾನರ್ ಆ್ಯಂಡ್ ಒಂದು ರಿಲೇಷನ್ಶಿಪ್ಗೆ ವ್ಯಾಲ್ಯೂ ಕೊಡುವಂಥ ಒಂದು ಸಿನಿಮಾ ಅಂತಲೇ ಹೇಳ್ಬೋದು. ಆ್ಯಂಡ್ ಅಜಯ್ ಅವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ and he's a very close friend. ನಾನು ಅದನ್ನೇ ಮುಂಚೆ ಹೇಳಿದೆ, ನಿನ್ನ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡೋಣ ಅಂತ. But I am very happy that ನಿಮ್ಮ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. And also you have done you look very beautiful. Thank you. So ಸಿನಿಮಾದ ಬಗ್ಗೆ ಹೇಳಬೇಕು ಅಂತಂದರೆ ಒಂದು ಒಳ್ಳೆ ಕಾಮಿಡಿ ಇದೆ ಆ್ಯಂಡ್ ಒಂದು ರಿಲೇಷನ್ಶಿಪ್ ವ್ಯಾಲ್ಯೂಸ್ನ ತೋರಿಸಿದ್ದಾರೆ ಆ್ಯಂಡ್ ವೆರಿ ಸೋಷಿಯಲ್ ಥಾಟ್ ಅನ್ನೋದಿದೆ. ಏನಂತಂದರೆ the grass is greener on the other side ಅಂತ ಅದನ್ನು ತುಂಬ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. I really wish all the very best the entire team. Thank you. Good luck. Good luck. Thank you.
First of all, congratulations, ತುಂಬ ಚೆನ್ನಾಗಿತ್ತು. ನಿಮಗೂ ಅಷ್ಟೇ.
Thank you.
Devadas Kapikad ಅವರು ನಿರ್ದೇಶನ ಮಾಡಿರೋ ಪುರುಷೋತ್ತಮ ಪ್ರಸಂಗ ಮೂವಿ ನಾನು ಈಗಷ್ಟೇ ನೋಡ್ಕೊಂಡು ಬಂದೆ. ತುಂಬ ಚೆನ್ನಾಗಿದೆ. ನನ್ನ ಫ್ರೆಂಡ್ ಅಜಯ್ ಮತ್ತು ರಿಷಿಕಾ ಮೇಡಮ್ ಅವರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಈ ಮೂವಿಯಲ್ಲಿ ನನಗೆ ಕಾಮಿಡಿ ಕಂಟೆಂಟ್ಸ್ ತುಂಬ ಇಷ್ಟ ಆಯಿತು. ಕಾಮಿಡಿ ಒಂದೇ ಅಂತ ಅಲ್ಲ, ಕಾಮಿಡಿ ಎಷ್ಟು ಇಷ್ಟ ಆಗುತ್ತೋ ಅದೇ ಥರ ಎಮೋಷ್ನಲ್ ಕಂಟೆಂಟ್ಸು ಎಷ್ಟೊಂದು ಕಡೆ ಬರುತ್ತೆ. ಅದು ಕೂಡ ನಮಗೆ ಎಲ್ಲೋ ಒಂದು ಕಡೆ ತಾಗುತ್ತೆ. ಮತ್ತು ಎಲ್ಲ ವಯಸ್ಸಿನ ಏಜ್ ಗ್ರೂಪ್ ಅವರು ಇದನ್ನ ಫ್ಯಾಮಿಲಿ ಸಮೇತವಾಗಿ ಕುತ್ಕೊಂಡು ನೋಡೋ ಅಂಥ ಮೂವಿ. ಸಾಂಗ್ಸ್ ತುಂಬ ಚೆನ್ನಾಗಿದೆ. ಅಜಯ್ ಅವರು ಎಷ್ಟೊಂದು ಕಡೆ ಎಮೋಷನ್ಸ್ನ ತುಂಬ ಚೆನ್ನಾಗಿ ಎಮೋಟ್ ಮಾಡಿದ್ದಾರೆ. ಸೊ ನಮ್ಮ ಥರ ನಮಗೆ ಆಡಿಯನ್ಸ್ಗೆ ತುಂಬ ಚೆನ್ನಾಗಿ ಅದು ರೀಚ್ ಆಗ್ತಿದೆ. ಸೊ ಎಲ್ಲರೂ ಬಂದು ಈ ಮೂವಿನ ನೋಡಬೇಕು ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಈ ಮೂವಿನ ಮಿಸ್ ಮಾಡಬೇಡಿ. ಕಾಮಿಡಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಫೈನಲ್ ಆಗಿ ಹೇಳಬೇಕಂದ್ರೆ ಒಂದು ಒಳ್ಳೆ ಮೆಸೇಜ್ ಇದೆ. ಯಾರಿಗೆ ನಮ್ಮೂರನ್ನ ಬಿಟ್ಟು ಬೇರೆ ಕಡೆ ಎಲ್ಲೋ ನಾನು ದುಡಿತೀನಿ, ಹಣ ಸಂಪಾದನೆ ಮಾಡ್ತೀನಿ ಅಂತ ಎಷ್ಟೊಂದೆಲ್ಲ ಆಸೆ ಇಟ್ಕೊಂಡಿರ್ತಾರಲ್ಲ, ಆಸೆ ಒಂದೇ ಅಲ್ಲ, ಒಂಥರ ಹುಚ್ಚುತನನೂ ಇರುತ್ತೆ ಕೆಲವರಿಗೆ. ಅಂಥವ್ರು ಈ ಮೂವಿನ ನೋಡಬೇಕು. ತುಂಬ ಒಳ್ಳೆ ಮೆಸೇಜ್ ಇದೆ ಇದರಲ್ಲಿ. ಪ್ಲೀಸ್ ಯಾರು ಮಿಸ್ ಮಾಡಬೇಡಿ. ಪುರುಷೋತ್ತಮನ ಪ್ರಸಂಗನ ದಯವಿಟ್ಟು ವೀಕ್ಷಿಸಿ.
Thank you, thank you.
Thank you. Thank you.
Let's talk.
Yeah.
ಎಲ್ರಿಗೂ ನಮಸ್ಕಾರ. ನಾನು ನಕುಲ್ ಅಭ್ಯಂಕರ್. Purushothamana Prasanga ಚಿತ್ರಕ್ಕೆ ಸಂಗೀತವನ್ನು ನೀಡಿದ್ದೀನಿ, ಹಾಡುಗಳು ಹಾಗೂ background score. First of all Ajay ಹಾಗೂ ರಿಷಿಕಾ ಅವ್ರನ್ನ ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದರು ಈ ಮೂವಿಯಲ್ಲಿ. ಅವ್ರದ್ದು ನಟನೆನ ಏನು ತೋರಿಸಿದ್ದಾರೆ, I think it was mind blowing. ನಾನು ಫಸ್ಟ್ ಪಿಕ್ಚರ್, I think Rishika ಅವ್ರದ್ದು ಅಜಯ್ ಅವ್ರದ್ದು ಇದೇ ಫಸ್ಟ್ ಮೂವಿ ನಾನು ನೋಡಿದ್ದು ನನ್ನ ಹತ್ರ ಬಂದಾಗ. ಅದಾದಮೇಲೆ ರಿಷಿಕಾ ಅವ್ರದ್ದು ಜೂನಿ ಬಂದಿತ್ತು. So no doubts about her. I think ಕೆಲವೇ ತಿಂಗಳಲ್ಲಿ ಅಥವಾ ಒಂದು ವರ್ಷದಲ್ಲಿ I think I see her as one of the biggest heroines in India. ಹಾಗೂ ಅಜಯ್ ಅವರು surprise package. The way he has acted in this movie, ನನಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡೋಕ್ಕಾಗಿರಲಿ, ಹಾಡು ಮಾಡೋಕ್ಕಾಗಿರಲಿ, ಅವರೇ ಕರ್ಕೊಂಡು ಹೋದ್ರು ನನ್ನನ್ನು. ಎಲ್ಲೂ ಅಡಚಣೆ ಇಲ್ಲದೆ ತುಂಬ ಆರಾಮಾಗಿ ಇಮೋಷನ್ಸ್ನ ಪೋರ್ಟ್ರೇ ಮಾಡೋಕ್ಕೆ ತುಂಬ ಸುಲಭ ಆಯಿತು. ಯಾಕಂದರೆ ನಾವು ಸಂಗೀತ ನೀಡೋಕ್ಕೆ ಇವರಿಬ್ಬರದ್ದು ಆ್ಯಕ್ಟಿಂಗ್ ತುಂಬ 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 ಮುಖ್ಯ ಆಗುತ್ತೆ. ಕಥೆಯನ್ನಾಗಿರಲಿ, ಅವ್ರ ಎಕ್ಸ್ಪ್ರೆಷನ್ಸ್ ಆಗಿರಲಿ, ಅಜಯ್ ಅವರು ಹೋಗ್ತಿರೋ ಜರ್ನಿ, ಒಂದು ಡ್ರೀಮ್, ದುಬೈಗೆ ಹೋಗಿ ಕೆಲಸ ಮಾಡಬೇಕು ಅನ್ನೋ ಡ್ರೀಮಿಂದ ಮುಂದೆ ಹೇಗೆ ಲೈಫ್ ಹೋಗುತ್ತೆ ಅನ್ನೋದು ಅವ್ರು ತುಂಬ ಚೆನ್ನಾಗಿ ಆ ಪಾತ್ರನ ನಿಭಾಯಿಸಿದ್ದಾರೆ. So congratulations and all the best the whole team. ಇದೊಂದು ಫ್ಯಾಮಿಲಿ ಮೂವಿ, ಸೊ ಎಲ್ಲರೂ ಸಕುಟುಂಬ ಸಪರಿವಾರ ಬರಬೇಕು. ಈ ಕಥೆನ ಡೆಫಿನೆಟ್ಲಿ ಮಿಸ್ ಮಾಡಬೇಡಿ. ಎಂಟರ್ಟೈನ್ಮೆಂಟ್ ಫುಲ್ ಆಗಿದೆ. ದೇವದಾಸ್ ಕಾಪಿಕಾಡ್ ಸರ್ ಅವರ ಡೈರೆಕ್ಷನ್ಸ್, ಕಾಮಿಡಿಗಂತೂ ಏನೂ ಕಮ್ಮಿ ಇಲ್ಲ. ಅಷ್ಟೇ ಸ್ಟ್ರಾಂಗ್ ಆಗಿ ಇಮೋಷನ್ಸ್ ನಾನು ಪೋರ್ಟ್ರೇ ಮಾಡಿದ್ದಾರೆ. ಈ ಚಿತ್ರದಲ್ಲಿ 4 ಹಾಡಿವೆ. ರೊಮ್ಯಾಂಟಿಕ್ ಹಾಡಿದೆ, ಪ್ಯಾಥೋ ಸಾಂಗ್ ಇದೆ, ಇನ್ಸ್ಪಿರೇಷನಲ್ ಸಾಂಗ್ ಇದೆ. ಅಚ್ಚುಮೆಚ್ಚು ನಿನ್ನ ಕಂಡರೆ ಅಂತ ಜಯಂತ್ ಕಾಯ್ಕಿಣಿ ಅವ್ರ ಸರ್ ಅವ್ರು ಬರ್ದಿರೋದು, ಹಾಗೂ ನಾಗೇಂದ್ರ ಪ್ರಸಾದ್ ಅವರು ಇನ್ಸ್ಪಿರೇಷನ್ ಸಾಂಗ್ ಬರ್ದಿದ್ದಾರೆ. ದೊಡ್ಡರಂಗೇಗೌಡ ಸರ್ ಅವ್ರು ಬರ್ದಿದ್ದಾರೆ ಒಂದು ಒಳ್ಳೆ ಜಾನಪದ ಗೀತೆನ ಬರೆದು, ಹಾಗೂ ದೇವದಾಸ್ ಕಾಪಿಕಾಡ್ ಸರ್ ಅವರು ಒಂದು ಒಳ್ಳೆ ಪ್ಯಾಥೋ ಸಾಂಗ್ನ ಬರ್ದಿದ್ದಾರೆ. So it's a film packed with lot of emotions and drama and comedy and fun. So ಎಲ್ಲರೂ ಬನ್ನಿ, ನಿಮ್ಗೆ ಗ್ಯಾರಂಟಿ ಪೈಸಾ ವಸೂಲಾಗುತ್ತೆ ಈ ಚಿತ್ರದಲ್ಲಿ. Let's see you all on 2nd March.
First March.
1st March, sorry. Let's see you all on 1st March. <laughs> Thank you.
Arjun ಅಣ್ಣ.
ಇವರು ಅಜಯ್ ಅವರಮ್ಮ, ನಮ್ಮ ಫ್ಯಾಮಿಲಿ ಥರ ನಮ್ಮ ಅಕ್ಕ. ಪುರುಷೋತ್ತಮನ ಪ್ರಸಂಗದ ಬಗ್ಗೆ ಮಾತಾಡಬೇಕು ಅಂತಂದ್ರೆ ನಿಜವಾಗ್ಲೂ ತುಂಬ ಒಂದು ಫೀಲ್ ಗುಡ್ ಸಿನಿಮಾ, ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಮತ್ತೆ ಅದ್ರಲ್ಲಿ ಹೇಳಿರುವಂಥ ವಿಚಾರ ಎಲ್ಲಾರ್ಗು ಏನು ದುಬೈಗೆ ಹೋಗ್ಬೇಕು ಅನ್ನೋ ಆಸೆ ಇರುತ್ತೆ ಅಂತ, ನಿಜವಾಗ್ಲೂ ಅದೆಲ್ಲ ಆ ಥರದ್ದೆಲ್ಲ ಏನೂ ಇಲ್ಲ. ನಮ್ಮ ಇಂಡಿಯಾ, ನಮ್ಮ ಭಾರತ ದೇಶ, ನಮ್ಮ ಭರತ ಭೂಮಿ ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ಇಲ್ಲೇ ಎಲ್ಲಾನು ಮಾಡಿ ತೋರಿಸ್ಬೋದು, ಇಲ್ಲೇ ಅದ್ಭುತವಾಗಿ ಕನಸುಗಳನ್ನ ಕಾಣ್ಬೋದು, ಇಲ್ಲೇ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದನ್ನ ಈ ಸಿನಿಮಾ ಮುಖಾಂತರ ಒಂದಷ್ಟು ಫ್ಯಾಮಿಲಿ ಡ್ರಾಮಾನ ಇಟ್ಕೊಂಡು ಹೇಳಿರುವಂಥ ಸಿನಿಮಾ. ತುಂಬ ನಮ್ಮ ಅಜಯ್ ಪೃಥ್ವಿ ತುಂಬ ಚೆನ್ನಾಗಿ ಮಾಡಿದ್ದಾನೆ, ಮತ್ತೆ ರಿಷಿಕಾ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವದಾಸ್ ಕಾಪಿಕಾಡ್ ಡೈರೆಕ್ಟರ್ ತುಂಬ ಬ್ಯೂಟಿಫುಲ್ ಒಂದು ಆ ಮಂಗಳೂರು ಮತ್ತೆ ಕುಂದಾಪುರ ಈ ಕಡೆ ಈ ಸೈಡಲ್ಲಿ ಆ ಲ್ಯಾಂಗ್ವೇಜ್ನ ಇಟ್ಕೊಂಡು ಮಾಡಿರುವಂಥ ಸಿನಿಮಾ ತುಂಬ ಅದ್ಭುತವಾಗಿದೆ. ಮತ್ತೆ ಇದ್ರ ನಿರ್ಮಾಪಕರು ಬಂದು ನನಗೆ ತುಂಬ ಕ್ಲೋಸ್ ಫ್ರೆಂಡ್ ನಮ್ಮ ರವಿ ಅಣ್ಣ ಅಂತ. ಆಲ್ the very best ಇಡೀ ಎಂಟೈರ್ ಟೀಮ್ಗೆ. ತುಂಬ ಚೆನ್ನಾಗಿ ಮಾಡಿದ್ದೀರಾ ಮೇಡಮ್, ತುಂಬ ಚೆನ್ನಾಗಿ ಮಾಡಿದ್ಯಾ.
Thank you ಅಣ್ಣ.
All the very best, good luck, thank you so much.
Thank you. ಮಾತಾಡ್ತೀರಾ?
Purushothamana Prasanga ಈಗಷ್ಟೇ ನೋಡ್ಕೊಂಡು ಬರ್ತಾ ಇದ್ದೀವಿ. ನಿಜವಾಗ್ಲೂ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಜಯ್ ಆಗಲಿ, ರಿಷಿಕಾ ನಾಯಕ್ ಆಗಲಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇವ್ರನ್ನ ನೋಡ್ತಾ ಇದ್ರೆ ಹೊಸಬ್ರು ಅಂತ ಅನ್ಸಲ್ಲ, ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಸಿನಿಮಾನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏನಪ್ಪ ಅಂದರೆ ಸಿನಿಮಾದಲ್ಲಿ ವಿಶೇಷತೆ ಆ ಮೌಲ್ಯಗಳಾಗಲಿ, ಒಂದು ಸಂಬಂಧ ಆಗಲಿ, ಪ್ರತಿಯೊಬ್ಬರು ಇವತ್ತು ಏನೋ ಒಂದು ಯುವಕರಲ್ಲಿ ಒಂದು ಕನಸು ಕಟ್ಕೊಂಡಿರ್ತಾರೆ. ಆ ಕನಸು ನನ್ಸು ಮಾಡೋದಕ್ಕೆ ಎಷ್ಟು ಹೋರಾಡ್ತಾರೆ, ಎಷ್ಟು ಕಷ್ಟಪಡ್ತಾರೆ ಅನ್ನೋದು ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಪ್ರತಿಯೊಬ್ಬರು ಯಾವುದೇ ಕರ್ನಾಟಕದಲ್ಲಿ ಕನ್ನಡ ಜನತೆ ಯಾವತ್ತೂ ಹೊಸ ಸಿನಿಮಾಗಳು, ಹೊಸಬ್ರು ಬರಬೇಕಾದ್ರೆ ಪ್ರತಿಯೊಬ್ಬರಿಗೂ ಪ್ರೋತ್ಸಾಹ ಮಾಡಿದ್ದಾರೆ. ಹಾಗೆ ಈ ಸಿನಿಮಾಗೂ ಪ್ರತಿಯೊಬ್ಬರು ಕನ್ನಡಿಗರು ಪ್ರೋತ್ಸಾಹ ಮಾಡಬೇಕು. ಯುವ ಜನತೆಗೆ ಎಲ್ರಿಗೂ ನೀವು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಪ್ರತಿಯೊಬ್ಬರು ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ತುಂಬ ಎಂಜಾಯ್ ಮಾಡ್ತೀರಾ. ತುಂಬ ವಿಷಯಗಳಿದೆ ಸಿನಿಮಾದಲ್ಲಿ. ಕುಟುಂಬದ ಸಮೇತ ಬಂದು ಕೂತ್ಕೊಂಡು ತುಂಬ ಚೆನ್ನಾಗಿ ನೋಡ್ಬೋದು. ಎಲ್ರಿಗೂ ಒಳ್ಳೆ ಮನೋರಂಜನೆ ಸಿಗುತ್ತೆ. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ ಹಾರೈಸಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ.
Thank you.
Congrats, ಚೆನ್ನಾಗಿ ಮಾಡಿದ್ದೀರಾ. ಮಾತಾಡಿ ಸರ್.
ಮೊದಲನೇದಾಗಿ ಅಜಯ್ ಅವರಿಗೆ all the very best. First time debut ಥರ ತೋರಿಸ್ತಾನೆ ಇಲ್ಲ. It looks like a very power packed performance, but both the hero and the heroine. ಪುರುಷೋತ್ತಮನ ಈ ಒಂದು ಸಿನಿಮಾ ಎಲ್ಲೋ ಒಂದು ಕಡೆ ಒಂದು ಮಲಯಾಳಂ ಸಿನಿಮಾ, ಒಂದು ಮಲಯಾಳಂ ಹಿನ್ನೆಲೆ, ಒಂದು ಗ್ರಾಮದ ಒಂದು ಪುಟ್ಟ ಕತೆ ಅಂತ ಹೇಳ್ಬೋದು. ಹಲವಾರು ಜನ ಕೇರಳ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, 90% ಆಫ್ ಜನ ವೀಸಾ ತಗೊಂಡು ದುಬೈ ಹೋದ್ರೆ ಜೀವನ ಸೆಟ್ಲ್ ಆಗ್ಬಿಡುತ್ತೆ ಅನ್ನೋ ಒಂದು ಭ್ರಮೆಯಲ್ಲಿ ಇದ್ದಾರೆ. ಆ ಭ್ರಮೆಯಿಂದ ಆಚೆ ಒಂದು ಬೇರೆ ಒಂದು ಲೋಕನೇ ಇದೆ. ನಮ್ಮ ಇಂಡಿಯಾದಲ್ಲೇ, ನಮ್ಮ ಊರಲ್ಲೇ ಇದ್ಬಿಟ್ಟು ಸಾಧನೆ ಮಾಡುವಂಥ ಒಂದು ಸೂಕ್ಷ್ಮವಾದ ಮೆಸೇಜನ್ನ ಡೈರೆಕ್ಟ್ರು ಮತ್ತು ಆ್ಯಕ್ಟ್ರು ಇದನ್ನ ತುಂಬ ಕೇರ್ಫುಲ್ ಆಗಿ ಕ್ಲೈಮ್ಯಾಕ್ಸ್ ತನಕ ತೊಗೊಂಬಂದಿದ್ದಾರೆ. ಇದರಲ್ಲಿ ಇಮೋಷನ್ಸ್ ಇದೆ, ಮತ್ತು ಇದರಲ್ಲಿ ಬ್ಲೆಂಡ್ ಆಫ್ ಲವ್ ಇದೆ, ಸ್ಯಾಕ್ರಿಫೈಸ್ ಇದೆ, ಒಂದೊಳ್ಳೆ ಟೀಮ್ ವರ್ಕ್ ಅಂತ ಹೇಳ್ಬೋದು. ಟೆಕ್ನಿಕಲಿ ಸಿನಿಮಾಟೋಗ್ರಫಿ ವೈಸ್ ಆಗಲಿ, ಮ್ಯೂಸಿಕ್ ವೈಸ್ ಆಗಲಿ, ಒಂದು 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 ಸಣ್ಣ ಎಲೆಯನ್ನು ಒಂದು ಬ್ಯೂಟಿಫುಲ್ ಬ್ಯಾಕ್ ಡ್ರಾಪಲ್ಲಿ ತುಂಬ ಇನ್ಫಾರ್ಮೇಟಿವ್ ಆಗಿರುವಂಥ ಸಿನಿಮಾ. ನನ್ನ ಪ್ರಕಾರ ಇದೊಂದು beautiful journey of every person journey. So ಹಾಗಾಗಿ it's a family oriented cinema. ಈ ಸಿನಿಮಾ ಒಳ್ಳೇದಾಗಲಿ ಅಜಯ್ ಅವ್ರಿಗೂ, ನಿಮ್ಮೆಲ್ರಿಗೂ ಸಿನಿಮಾ ಒಳ್ಳೇದಾಗಲಿ ಅಂತ ಹೇಳ್ತಾ ಸುರ.
ಇಡೀ ಸಿನಿಮಾ ಮೈಲ್ಡಾಗಿ ನಗ್ತಾನೆ ಹೋಗ್ತೀರಾ, ಯಾಕಂದರೆ ಅಷ್ಟು ತುಂಬ ಚೆನ್ನಾಗಿ ಮಾಡಿದ್ರು. ಸ್ಕ್ರೀನ್ ಪ್ಲೇ ಸಖತ್ತಾಗಿದೆ. ಆಮೇಲೆ ಅಜಯ್ ಅವರು ಫಸ್ಟ್ ಟೈಮ್ ಮಾಡಿದ್ದಾರೆ ಅಂತ ಅನ್ಸೋದೇ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಬ್ರದರ್. ಒಳ್ಳೇದಾಗಲಿ ನಿಮಗೆ. ಇವರು ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದಾರಲ್ಲ, ಒಳ್ಳೇದಾಗಲಿ. ಇದೇ ಮಾರ್ಚ್ 1 ರಿಲೀಸ್ ಆಗ್ತಿದೆ ಮೂವಿ, ಎಲ್ಲರೂ ನೋಡಿ. Thank you.
Okay, ಒಳ್ಳೇದಾಗಲಿ. ನಾನಂತೂ ದುಬೈ ಹೋಗೋದೇ ಇಲ್ಲ, Cinema ನೋಡುವ ಇಲ್ಲೇ ಇರೋಣ ಅಂತ.
ಹೇಗೆ ಸರ್? ಹೋಗಿ sir. Thank you.
All the very best.
Thank you.
Looking lovely. Look forward work with you.
Yeah, sure. Yeah.
ಬನ್ನಿ ಬನ್ನಿ ಸರ್. ಮಾತಾಡಿ.
ಎಲ್ಲರಿಗೂ ನಮಸ್ಕಾರಗಳು. ಪುರುಷೋತ್ತಮ ಪ್ರಸಂಗದ ಚಿತ್ರಕಥೆ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಇದರಲ್ಲಿ.
Thank you.
March 1 release ಆಗ್ತಿದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ಗೆ ಬಂದು ನೋಡಿ. Let's meet on March 1 in theatres.
Thank you, thank you.
Thank you.
ಅಣ್ಣ ಮಾತಾಡ್ಬಿಡ್ಲಿ. ಆದೇಶ.
ಹಾಯ್, ಸಿನಿಮಾ ನೋಡಿದೆ. ಒಂದು ಬ್ಯೂಟಿಫುಲ್ ಎಮೋಷನ್ ಇರುವಂಥ ಮೂವಿ. ನಮ್ಮ ಅಜಯ್ ತುಂಬ ಬ್ಯೂಟಿಫುಲ್ ಪರ್ಫಾರ್ಮ್ ಮಾಡಿದ್ದಾರೆ ಸಿನಿಮಾದಲ್ಲಿ. ಎಲ್ಲ ಎಲ್ಲ ಟೆಕ್ನಿಷಿಯನ್ಸ್ದು ಕೆಲಸ ನೀಟಾಗಿ ಕಾಣಿಸುತ್ತೆ. It's not about movie made very commercially. ತುಂಬ ಕ್ಲೀನಾಗಿ ನರೇಟ್ ಮಾಡಿರೋಂಥ ಸಿನಿಮಾ ಇದು. ಸ್ಲೋ ಮೂವಿಂಗು ಸಿನಿಮಾಸ್ನ ತುಂಬ ಜನ ನೋಡಲ್ಲ, ಬಟ್ ಇದೆಲ್ಲ ಕಂಪ್ಲೀಟ್ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಸಿನಿಮಾ. ಅಜಯ್ ನನ್ಗೆ ತುಂಬ ಬೇಕಾಗಿರೋ ಗೆಳೆಯ. ನಾನು ಅವ್ರದ್ದೇ ಒಂದು ಸಿನಿಮಾಗೆ ನಾನು ಮ್ಯೂಸಿಕ್ ಮಾಡ್ತಾಯಿದ್ದೀನಿ. ಬಟ್ ಈ ಸಿನಿಮಾ ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ಎಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ ಸಿನಿಮಾನ, ನೀವೆಲ್ಲ ಸಪೋರ್ಟ್ ಮಾಡಬೇಕು. ಆ್ಯಂಡ್ ಆಬ್ವಿಯಸ್ಲಿ ಇವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಡೈರೆಕ್ಟ್ರು ಈ ಹಿಮ್ಸೆಲ್ಫ್ ಆ್ಯಕ್ಟ್ ಮಾಡಿದ್ದಾರೆ.
ಹೌದು.
ಸಸ್ ತುಂಬ ಚೆನ್ನಾಗಿ ಬಂದಿದೆ cinema. Thank you.
Thank you, thank you, thank you, thank you so much.
ಈಗ ಸಿನಿಮಾ ನೋಡಿರ್ಲಿಲ್ಲ, ಇವತ್ತು ನೋಡಿದ್ದೆ.
ಹೌದು. ಅಂದರೆ ಫಸ್ಟ್ ಟೈಮ್ ಸರ್, ಅಂದರೆ ಕಾನ್ಫಿಡೆನ್ಸ್ ಇತ್ತು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀವಿ ಅಂತ. ಬಟ್ ಫಸ್ಟ್ ಟೈಮ್ ಸ್ವಲ್ಪ ನರ್ವಸ್ ಇರ್ತದೆ. ಯಾಕಂದರೆ ಮನೆ ಮಂದಿ ಮತ್ತು ನಮ್ಮ ಸೆಲೆಬ್ರಿಟೀಸ್ ಬಂದು ನೋಡಬೇಕಾದ್ರೆ ಅವ್ರದ್ದೇ ಒಂದು ಒಪಿನಿಯನ್ ಇರ್ತದೆ, ಅದು ಒಂದು ಫೀಲಿಂಗ್ ತುಂಬ ಭಯ ಆಗ್ತದೆ. ಬಟ್ ಈಗ ಒಂದು ಸ್ವಲ್ಪ ತೃಪ್ತಿ, ಚೆನ್ನಾಗಿ ಬಂದಿದೆ ಅಂತ ಮೂವಿ. ಸೊ ಪ್ರತಿಯೊಬ್ಬರು ಇಷ್ಟಪಡ್ತಾರೆ, ಪ್ರತಿಯೊಬ್ಬರು ಫ್ಯಾಮಿಲಿ ಮಂದಿ ಕೂತ್ಕೊಂಡು ನೋಡುವಂತಹ ಮೂವಿ. ಎಲ್ಲೇ ಆಗಲಿ ಒಂದು ಅನ್ವಾಂಟೆಡ್ ಸೀನ್ಸ್ ಆದರೂ ಇರಲಿಲ್ಲ. ಸೊ ಜನ ಎಂಜಾಯ್ ಮಾಡ್ತಿದ್ರು, ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮಾರ್ಚ್ 1 ನಮ್ಮ ಮೂವಿ ರಿಲೀಸ್ ಆಗ್ತಿದೆ, ದಯವಿಟ್ಟು ಫ್ಯಾಮಿಲಿ ಸಮೇತ ಒಮ್ಮೆ ನೋಡಿ ಆಯಿತು. Thank you.
I mean, ಅವ್ರಿಗೆ ಈ ಫಿಲ್ಮ್ ಬಗ್ಗೆ ಏನೇ ಹೇಳಬೇಕಿತ್ತು ಅವ್ರು ಹೇಳಿದ್ದಾರೆ. So I want tell just one thing. ನಾವು ಇಬ್ಬರು ಮಾಡಿದ್ದು first film actually Purushottama Prasanga. And ನಾವು ಸೆಟಲ್ ಪರ್ಫಾರ್ಮ್ ಮಾಡಬೇಕಾದ್ರೆ I was really inspired by him. ಇವತ್ತು ಸಿನಿಮಾ ನೋಡಬೇಕಾದ್ರೆ
ಹಾಂ.
ಇವತ್ತು ಸಿನಿಮಾ ನೋಡಬೇಕಾದ್ರೆ again I was moved by his performance. I was just reminded ಅವ್ರು ಎಷ್ಟು ಒಳ್ಳೆ ಆರ್ಟಿಸ್ಟ್ ಅಂತ. ಸೊ ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಫಿಲ್ಮ್ನ. So I'm really really happy that Ajay's amazing talent is out there right now, and all the best to you and to me for the film.
Thank you.
Thank you, thank you.
ಭಯ.
ತುಂಬ.
Thank you, thank you sir.
Thank you.